ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಎಲ್ಲರಿಗೂ ನಮಸ್ಕಾರ. ಸುಕ್ಷೇತ್ರ ಶ್ರೀ ಕಾಲಕಾಲೇಶ್ವರನ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ದೌಣದ ಹುಣ್ಣಿಮೆಯ ದಿವಸ ವಿಜೃಂಭಣೆಯಿಂದ ಲಕ್ಷಾಂತರ ಭಕ್ತಾದಿಗಳನ್ನು ಸೇರಿಕೊಂಡು ಒಂದು ಕಾಲಕಾಲೇಶ್ವರನ ಮಹಾರಥೋತ್ಸವವನ್ನು ಜರುಗುವುದು. ಈ ವಿಶೇಷತೆ ಏನು ಅಂತಂದರೆ, ದೌಣದ ಹುಣ್ಣಿಮೆ ದಿನ ನೂರಾರು ತೇರುಗಳು ನಮ್ಮ ಕರ್ನಾಟಕಾದ್ಯಂತ ರಥೋತ್ಸವ ನಡೀತಾ ಇದ್ದು, ಅದರಲ್ಲಿ ಪ್ರಮುಖವಾಗಿ ಕಾಲಕಾಲೇಶ್ವರನಲ್ಲಿ ಏನು ವಿಶೇಷತೆ ಅಂತಂದರೆ, ಜಾತ್ರಾ ಮಹೋತ್ಸವದ ಮೊದಲನೇ ದಿನದಿಂದನೂ ಕೂಡ ತಾನೇ ಕಾಲಕಾಲೇಶ್ವರ ದೇವ ಅಂತರಗಂಗೆಯ ಮೇಲೆ ತಾನಾ ಸುಣ್ಣವನ್ನು ಹಚ್ಚಿಕೊಳ್ಳುವಂಥ ಕಾರ್ಯಕ್ರಮ ಆಗಿರ್ಬೋದು, ಬಸವ ಪಟ್ಟವನ್ನು ಕಟ್ಟುವಂಥ ಕಾರ್ಯಕ್ರಮಗಳಾಗಿರ್ಬೋದು. ಅದೇ ರೀತಿಯಾಗಿ ಮ್ಯಾಗೇರಿ ಗ್ರಾಮದಿಂದ ರಥೋತ್ಸವಕ್ಕೆ ಹಗ್ಗವನ್ನು ಭಕ್ತಾದಿಗಳು ಬಹು ಭಾಳ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ಹಗ್ಗವನ್ನು ತರುವಂಥದ್ದು ಮತ್ತು ರಾಜೂರು ಗ್ರಾಮದಿಂದ ಕಳಶವನ್ನು ತೆಗೆದುಕೊಂಬರುವಂಥ ಕಾರ್ಯಕ್ರಮಗಳನ್ನು ಮಾಡಿ ಇಂದು ದಿನಾಂಕ ಹನ್ನೆರಡು ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾರಥೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಲಕ್ಷಾಂತರ ಭಕ್ತಾದಿಗಳು ಇಂದು ಅಜ್ಜನ ಭಕ್ತಿ ಪೂರ್ವಕವಾಗಿ ನೆರವೇರುವಂಥ ಕಾರ್ಯಕ್ರಮ ಇಂದು ನಡೀತಾ ಇದೆ.
ಷಟ್ಸ್ಥಲ ಪರಬ್ರಹ್ಮನೇ ನಮಃ. ಓಂ ಶ್ರೀ ಗುರು ಷಟ್ಸ್ಥಲ ಪರಬ್ರಹ್ಮನೇ ನಮಃ. ನಾಡು ಕಂಡ ಅಪರೂಪದ ಜಾತ್ರೆ ಅಂದರೆ ಅದು ಕಾಲಕಾಲೇಶ್ವರ ಜಾತ್ರೆ. ಇದಕ್ಕೆ ಸಾವಿರಾರು ಜನ ಶಿಷ್ಯರು ಕೂಡ ಇದ್ದಾರೆ. ಕುದುರೆ ಮೋದ ಕುದುರೆ ಮೋತಿಯ ಜಗದ್ಗುರುಗಳವರ ಒಂದು ಕೃಪಾಛಾಯದೊಳಗೆ ನಡೆಯುವಂಥ ಈ ಜಾತ್ರೆ ಜಾತ್ಯತೀತದ ಜಾತ್ರೆಯಾಗಿದೆ. ಅಷ್ಟೇ ಅಲ್ಲ, ಎಷ್ಟೋ ಜನಗಳ ಭಕ್ತರ ಮನಸ್ಸಿಗೆ ಸನ್ಮಾರ್ಗವನ್ನು ಕೊಡುವಂಥ ಜಾತ್ರೆ ಇದಾಗಿದೆ. ಜಾತ್ರೆಗಳಪ್ಪ ಅಂತಂದರೆ ಸರ್ವ ಧರ್ಮಗಳ ಸಮನ್ವಯ ಕೇಂದ್ರವಾಗಿ ಈ ಬಾಗಿನ ಈ ಭಾಗದೊಳಗನೆ ಸಾವಿರಾರು ಲಕ್ಷಾಂತರ ಜನಗಳನ್ನು ನಂಬಿರುವಂಥ ಈ ಜಾತ್ರೆ ಘೋರ್ಪಡೆಯ ಮನೆತನದ ಒಂದು ಸಹಯೋಗದೊಂದಿಗೆ ಸಾವಿರಾರು ಜನರು ಕೂಡ ಈ ಭಕ್ತಿವಂತ ಜಾತ್ರೆಯನ್ನು ಇವತ್ತೆಲ್ಲ ಜಾತಿ ಮತ ಪಂಥ ಎಲ್ಲವನ್ನು ಮೀರಿ ಸರ್ವಧರ್ಮದ ಸಮನ್ವಯದ ಕೇಂದ್ರದ ಜಾತ್ರೆ ಅಂದರೆ ಅದು ಕಾಲಕಾಲೇಶ್ವರ ಜಾತ್ರೆ ಅಂತ ಕೂಡ ಕರ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ಮಲೆನಾಡು ಕಡೆ ಹೋದಾಗ ನಾವೆಲ್ಲ ಜೋಗ್ ಜಲಪಾತ ನೋಡ್ತೀವಿ. ಆದರೆ ನಮ್ಮ ಉತ್ತರ ಕರ್ನಾಟಕದ ಎರಡನೇ ಜೋಗ್ ಜಲಪಾತ ಯಾವುದಪ್ಪ ಅಂತಂದ್ರೆ ಕಾಲಕಾಲೇಶ್ವರ ಪುಣ್ಯಮಯ ಕ್ಷೇತ್ರವನ್ನು ಕೂಡ ಹಿರಿಯರು ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಲಕ್ಷಾಂತರ ನಾಡಿನ ಈ ಕಾಲಕಾಲೇಶ್ವರ ಜಾತ್ರೆ ನಾಡಿನ ಜನಗಳಿಗೆ, ರೈತರಿಗೆ ಕೂಡ ಸುಬುದ್ಧಿಯಾಗಿರ್ತಕ್ಕಂಥ ಸಮೃದ್ಧಿಯಾಗಿರ್ತಕ್ಕಂಥ ಮಳೆ ಬೆಳೆ ಚೆನ್ನಾಗಾಗಲಿ, ಜಾತ್ರೆಗಳ ಸಹಕಾರ ನೀಡಲಿ. ಇವತ್ತು ಕೋಮ ಗಲಭೆಗಳನ್ನು ನೋಡ್ತಾ ಇದ್ದೇವೆ ನಾವು ಎಲ್ಲ ಕಡೆ. ಆದರೆ ಕಾಲಕಾಲೇಶ್ವರ ಜಾತ್ರೆ ಅನ್ನೋದೇನೈತಲ್ಲ, ಇದು ಸರ್ವಧರ್ಮಗಳ ಸಮನ್ವಯದ ಸ್ಫೂರ್ತಿ ಕೇಂದ್ರ ಅನ್ನೋದ್ರ ಜೊತೆಗೆ ಇವತ್ತು ನಾಡಿನ ಮಠಾಧೀಶರು ಕೂಡ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದು ಭಾಳ ಖುಷಿ ಆಯ್ತು ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಜಾತ್ರೆಗಳು ಯಾವಾಗಲೂ ಕೂಡ ನಮ್ಮನ್ನು ಉದ್ಧಾರ ಮಾಡುವಂಥ ಜಾತ್ರೆಗಳಾಗಬೇಕು. ಆದರೆ ಇತ್ತೀಚಿನ ಜಾತ್ರೆಗಳು ಹೇಗಾಗ್ಯಾವಪ್ಪ ಅಂತಂದರೆ ಜಾ ಅಧಿಕ ತ್ರೀ ಅಂತ ಕೂಡ ಕರೀತಾರೆ. ಜಾತ್ರೆ ಮಾಡೋದ್ರಿಂದ ಮೂರು ಪಾಪಗಳು ಹೋಗ್ಬೇಕಂತೆ: ಆಣವ ಮಲ, ಮಾಯಮಲ, ಕಾರ್ಮಿಕ ಮಲಗಳು. ಆಮೇಲೆ ಮೂರು ಬರಬೇಕಂತೆ, ಭಕ್ತಿ, ಜ್ಞಾನ, ವೈರಾಗ್ಯ ಅಂತ ಸುಂದರವಾಗಿರ್ತಕ್ಕಂಥ ಜಾತ್ರೆ ನಮ್ಮ ಕಾಲಕಾಲೇಶ್ವರ ಜಾತ್ರೆ ಇದಾಗಿದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಇನ್ನೂ ಜಾತ್ರೆ ಬಹಳ ಸಮೃದ್ಧವಾಗಿ ನಡೀಲಿ, ಲಕ್ಷಾಂತರ ಜನಗಳಿಗೆ ಇಲ್ಲಿ ನಿರಂತರ ಅನ್ನದಾಸೋಹ ನಡೀಲಿ. ಸುಂದರವಾಗಿರ್ತಕ್ಕಂಥ ಇಲ್ಲಿ ನಮ್ಮ ಕುದುರೆಮೋತಿಯ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳವರ ಶಾಖಾ ಮಠ ಇರೋದ್ರಿಂದ ಇಲ್ಲೆಲ್ಲ ಸಾಮೂಹಿಕ ಲಗ್ನಗಳು, ಇಲ್ಲಿ ಕಲ್ಯಾಣ ಮಂಟಪ ಇರೋದ್ರಿಂದ, ಅವ್ರ ಗುರುಪೀಠ ಇರೋ ಇರೋದ್ರಿಂದ ಇನ್ನೂ ಕೂಡ ಇಲ್ಲಿ ಲಗ್ನ ಮಾಡೋದ್ರ ಮುಖಾಂತರ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು. ಈ ಕ್ಷೇತ್ರ ನಾವೆಲ್ಲ ಕಡೆ ಧರ್ಮಸ್ಥಳ ಕಡೆ ಹೋಗ್ತಾ ಇದೀವಿ, ಹೊರನಾಡು ಕಡೆ ಹೋಗ್ತಾ ಇದ್ದೀವಿ. ಈ ಕ್ಷೇತ್ರದೊಳಗೆ ನಿರಂತರ ಅನ್ನದಾಸೋಹ ಕೂಡ ನಡೀಲಿ, ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ಈ ಪ್ರಸಂಗದೊಳಗೆ ಶುಭ ಹಾರೈಸಿ ಒಪ್ಪತ್ತೇಶ್ವರ ಸ್ವಾಮಿಗಳು ಒಪ್ಪತ್ತೇಶ್ವರ ಮಠ ಗುಳೇದಗುಡ್ಡ ಶುಭ ಹಾರೈಸುತ್ತೇವೆ.
ಬಸವಂ ಭಕ್ತಿಗೆ ಮೂಲಂ, ಬಸವಂ ಜಂಗಮಲೌಲಂ, ಬಸವ ರಕ್ಷುಪದನ್ನ ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣನ್ನ ಜತ್ತ ಸಂತರನ್ನ ಮಹಂತರನ್ನ ದಾರ್ಶನಿಕ ಸಂಸ್ಕೃತ ಇವತ್ತು ಈ ಕ್ಷೇತ್ರ ಮಹಾ ಉತ್ತರ ಕಾಶಿ ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ದಕ್ಷಿಣ ಕಾಶಿದು ಕಾಲಕಾಲೇಶ್ವರ. ದಕ್ಷಿಣ ಕಾಶಿಯಲ್ಲಿ ಕಾಲಕಾಲೇಶ್ವರ ಅದ್ಭುತವಾದ ಜಾತ್ರೆ ಇದು. ಈ ಜಾತ್ರೆಗೆ ಆಗಮಿಸಿದ್ದ ನಮ್ಮವರಾದ ನಮ್ಮ ಗುಳೇದಗುಡ್ಡ ಸ್ವಾಮೀಜಿಯವರಲ್ಲಿ, ಜೀಗೇರಿ ಪಟ್ಟಾಧ್ಯಕ್ಷರಲ್ಲಿ ಇದು ಆಗಮಿಸಿ ಯಾವತ್ತೂ ಮಹಾಜನಗಳೇ ಮಾತಿಯರೇ. ಇದು ಭಾಳ ಸಂಭ್ರಮದ ಜಾತ್ರೆ. ಜಾತ್ರೆ ಅಂದ್ರೆ ನಮ್ಮ ಹುಟ್ಟಿನ ಗುಟ್ಟು ನಡೆಯೋ ಜಾತ್ರೆ. ಕಾಲಂಗ ಕಾಲನ ಅನುಭವಶೀಲಂ, ಎಲ್ಲ ಕಾಲಕ್ಕಿದ್ದಂಥ ಜಾತ್ರೆ ಯಾವುದು ಅದು ಕಾಲಕಾಲೇಶ್ವರ ಜಾತ್ರೆ, ಶ್ರೇಷ್ಠವಾದ ಜಾತ್ರೆ. ಈ ಜಾತ್ರೆ ಎಲ್ಲ ಕಾಲಕ್ಕೆ ಜಾತ್ರೆ. ಅದಕ್ಕಂಥ ದೃಷ್ಟಿಯಲ್ಲಿ ಕಾಲಕಾಲೇಶ್ವರ, ಆ ಶಿವನ ಕಾಲಕಾಲೇಶ್ವರ ಬಂದು ಈ ನಾಡಿನೊಳಗೆ ನೆಲೆಸಿ ಕಾಶಿಯಿಂದ ಬಂದಂಥ ಮಹಾಕ್ಷೇತ್ರ ಇದು. ಇದು ದಕ್ಷಿಣ ಕಾಶಿ ಅಂತಾರೆ ಇದಕ್ಕೆ. ಅದಕ್ಕಂಥ ದೃಷ್ಟಿಯಿಂದ ಪ್ರತಿ ವರ್ಷವೂ ಕೂಡ ನಡೆಯುವಂಥ ಜಾತ್ರೆ ಶ್ರೇಷ್ಠವಾದ ಜಾತ್ರೆ ಕಾಲಕಾಲೇಶ್ವರ ಜಾತ್ರೆ. ಈ ಜಾತ್ರೆಗೆ ಜಾತ್ಯಾತೀತವಾದ ಜಾತ್ರೆ. ಜಾತ್ರೆ ಜಾತಿನೇ ಇಲ್ಲ, ಜಾತ್ರೆ ಜಾತಿ ಐತಾ, ದೇವ್ರ ಜಾತಿ ಐತಾ, ದೇವ್ರು ಯಾವ ಜಾತಿ ಅವ, ಜಾತ್ರೆ ಯಾವ ಜಾತಿದು, ಈಗ ಜಾತಿನಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಒಂದು ಭಾಳ ಸಂತೋಷದ ಕಾರ್ಯಕ್ರಮ ಭಾಗವಹಿಸಿದ್ದೀವಿ. ಪ್ರತಿ ವರ್ಷ ಇವು ನಮ್ಮ ಒಂದು ಕಾಲಕ್ಕೆ ನಮ್ಮ ಶಾಖಾ ಮಠ ಇದೆ, ನಮ್ಮ ಮಠವೇ ಇದೆ, ಜಮೀ ಇದೆ, ಎಲ್ಲ ಇದೆ. ಎಲ್ಲ ಕಾಲಕ್ಕೂ ನಮ್ಮ ಮಠದ ಪೂಜ್ಯರು ಎಲ್ಲ ಕಾಲಕ್ಕೆ ಕಾಲಕಪ್ಪ ಕಾಲಕ್ಕೆ ಜಾತ್ರೆಗೆ ಬಂದು ಹೋಗಿದ್ದಾರೆ. ಅದೇ ಪ್ರಕಾರ ಪರಂಪರೆ ಮುಂದುವರ್ಸ್ಕೊಂಡು ಇವತ್ತು ನಾವು ಕೂಡ ಬರ್ತಾಯಿದ್ದೀವಿ. ಈ ವರ್ಷ ವಿಶೇಷವಾಗಿ ನಮ್ಮ ಮೂರ್ನಾಲ್ಕು ಸ್ವಾಮೀಜಿಯವರು ಬಂದಿದ್ದಾರೆ. ಭಾಳ ಸಂತೋಷ ಸಮಾರಂಭ. ನಮ್ಮ ಈ ಕಾಲಕ ಜಾತ್ರೆಯಿಂದ ನಮ್ಮ ನಾಡಿಗೆಲ್ಲ ಸುಭಿಕ್ಷವಾಗಲಿ, ಒಳ್ಳೆಯದಾಗಲಿ. ಯಾಕಂದ್ರೆ ನಾವು ಹುಟ್ಟಿದ ಮೇಲೆ ಒಳ್ಳೆ ಕೆಲಸ ಮಾಡಬೇಕು. ಅದಕ್ಕೆ ಬಸವಣ್ಣ ಹೇಳಿದಂಗೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸ ಅಲ್ಲಿಯೂ ಸಲ್ಲರು ಅಂತ ಹೇಳಿದಂಗೆ ಒಳ್ಳೆ ಕೆಲಸ ಮಾಡಿದಾಗ ದೇವರು ಅಲ್ತ ಜಾತ್ರೆ ಬಂದು ಉತ್ತತ್ತಿ ಹಾಕಿದ್ದು ಹೋಗಿದೆ ಅಂದ್ರೆ ದೇವರು ಅಲ್ಮೆ ಆಗೋದಿಲ್ಲ.
ಇವತ್ತಿನ ಈ ಪವಿತ್ರವಾದ ದವನದ ಹುಣ್ಣಿಮೆಯ ದಿವಸ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಶ್ರೀ ಕಾಲಕಾಲೇಶ್ವರನ ರಥೋತ್ಸವವು ಭಾಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಈ ಒಂದು ರಥೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಕುದುರೆಮೂರ್ತಿ ಶ್ರೀಗಳು ಹಾಗೂ ಗುಳೇದಗುಡ್ಡದ ಶ್ರೀಗಳು, ಜಿಗೇರಿ ಶ್ರೀಗಳು ಈ ಒಂದು ರಥೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು ನಮ್ಮ ಗಜೇಂದ್ರಗಡದ ಪ್ರತಿಷ್ಠಿತ ಘೋರ್ಪಡೆಯವರ ಮನೆತನದ ಒಂದು ಸಾಂಗತ್ಯದಲ್ಲಿ ಈ ಒಂದು ರಥೋತ್ಸವ ಜರುಗ್ತಾ ಇದೆ. ಈ ಒಂದು ರಥೋತ್ಸವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ನಾಡಿನಾದ್ಯಂತ, ಈ ಜಿಲ್ಲೆಯಾದ್ಯಂತ ಸಹಸ್ರಾರು ಜನಗಳು, ಅದರಲ್ಲೂ ಕೂಡ ಈ ಒಂದು ಗಜೇಂದ್ರಗಡ ಹಾಗೂ ಗಜೇಂದ್ರಗಡ ಭಾಗದ ಹಳ್ಳಿಗಳಂದರೆ ಭಾವೈಕ್ಯತೆಗೆ ಹೆಸರಾದಂಥ ಒಂದು ನಾಡಂತ ನಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಜಾತ್ರೆಯಲ್ಲಿ ಎಲ್ಲ ಜನಾಂಗದ ಜನರು ಕೂಡ ಭಾಗವಹಿಸೋದು ಭಾಳ ವಿಶೇಷತೆ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾಲಕಾಲೇಶ್ವರನ ಆಶೀರ್ವಾದ ನಮ್ಮ ನಾಡಿನ ಜನರ ಮೇಲೆ ಇರಲಿ. ಈ ನಾಡಿನ ನಾದ್ಯಂತ ಮಳೆ ಬೆಳೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ.
ಅನಂತ ಶಿವ.
ಶ್ರೀ ಕಾಲಕಾಲೇಶ್ವರ ದೇವರ ಎಲ್ಲ ಸದ್ಭಕ್ತರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಶ್ರೀ ಕಾಲಕಾಲೇಶ್ವರ ಮಹಾಸ್ವ ಮಹಾರಥೋತ್ಸವವನ್ನು ಜರುಗ್ತಾ ಇದೆ. ತಾವೆಲ್ಲರೂ ನಾವು ಹೇಳಿದಾಗೆ ತಾವೆಲ್ಲರೂ ಸಹಪರಿವಾರ ಇಲ್ಲೇ ಕೂಡಿದ್ದೀರಿ. ಈ ರಥೋತ್ಸವವು ಭಾಳ ಅದ್ಧೂರಿಯಾಗಿ ನಡೀತು. ನೀವು ನೋಡ್ತಿರ್ಬೋದು, ಇವತ್ತಿಗೆ ಇಷ್ಟು ಸಾಕಷ್ಟು ಜನರ ಎಲ್ಲ ಸದ್ಭಕ್ತರ ಈ ಒಂದು ಇದರಲ್ಲಿ ಈ ರಥೋತ್ಸವವನ್ನು ಜರುಗ್ತಾ ಇದೆ. ಈ ರಥೋತ್ಸವ ಒಂದು ಒಳ್ಳೆ ರೀತಿಯಿಂದ ನಡಿಬೇಕಾದ್ರೆ ಕಾರಣ ಸಾಕಷ್ಟು ಇರ್ತಾವು. ಅದಕ್ಕೆಲ್ಲದಕ್ಕೂ ಶಕ್ತಿ ಕೊಡೋನೇ ಆತ ಕಳಕಪ್ಪಜ್ಜ. ಎಲ್ಲರದು ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನಮ್ಮ ತೇರಿನ ಸೇವಕರು ಆತು, ಅಥವಾ ನಮ್ಮ ದೇವಸ್ಥಾನದ ಸಿಬ್ಬಂದಿ ಆತು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆತು, ಇನ್ನಿತರ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ತಾವೆಲ್ಲ ಭಕ್ತರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ತಮ್ಮೆಲ್ಲ ಇಚ್ಛೆ ಆಕಾಂಕ್ಷೆಗಳು, ಎಲ್ಲ ಆಶೆ ಆಕಾಂಕ್ಷೆಗಳು ಆ ಕಾಲಕಾಲೇಶ್ವರ ಈಡೇರಿಸಲಿ ಅಂತ ನಾನು ಆತನಲ್ಲಿ ಪಾ ಪ್ರಾರ್ಥನೆ ಮಾಡ್ತೀನಿ. ತಮ್ಮೆಲ್ಲರಿಗೂ ಶುಭಾಶಯಗಳು ಕೋರುತ್ತಾ ಹರ ನಮಃ ಪಾರ್ವತಿ ಪತೇ ಶಿವ, ಹರ ಹರ ಮಹಾದೇವ.